ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ಜೂನ್ ಫಸ್ಟ್, ಇವತ್ತು ನನ್ನ ಮಕ್ಕಳಿಬ್ಬರಿಗೂ school ಸ್ಟಾರ್ಟ್, ಫಸ್ಟ್ ಡೇ. ನನ್ನ ಮಗಳು ಇವಾಗ ಫೋರ್ತು ಆ್ಯಂಡ್ ನನ್ನ ಮಗ ಇವಾಗ ಪ್ರಿ ಕೆ ಜಿಗೆ ಫಸ್ಟ್ ಅಡ್ಮಿಷನ್ ಮಾಡಿಸಿದ್ದೇವೆ. ಸೊ ಅವರಿಗೆ ಇವತ್ತು school ಸ್ಟಾರ್ಟ್, ಹಾಗಾಗಿ ಇವತ್ತೊಂದು ಸ್ವೀಟ್ ಮಾಡಿದ್ದೇವೆ, ಕ್ಯಾರೆಟ್ ಹಲ್ವಾ. ನನ್ನ ಮಗಳಿಗೆ ತುಂಬ ಫೇವ್ರೇಟ್, ಅವಳಿಗೆ ಸ್ನ್ಯಾಕ್ಸಿಗೆ ಅದೇ ಬೇಕು ಅಂತ ಹೇಳಿದ್ದಕ್ಕೆ ನಮ್ಮ ಮನೆಯವರು ಅದನ್ನೇ ಮಾಡಿದ್ದಾರೆ, ಅವರೇ ಮಾಡಬೇಕು ಅಂತ ಕೂಡ ಹೇಳಿದ್ಲು. ಹಾಗಾಗಿ ಅವರು ಕ್ಯಾರೆಟ್ ಹಲ್ವಾ ಮಾಡಿದರು. ಹಾಗೆ ನಾನು ಇವತ್ತು ಮಶ್ರೂಮ್ ಪಲಾವ್ ಮಾಡಿದ್ದೆ. ಮಶ್ರೂಮ್ ಪಲಾವ್ ಅಥವಾ ಬಿರಿಯಾನಿ ಏನು ಬೇಕಿದ್ರೂ ಹೇಳ್ಬೋದು, ಸೇಮ್ ಅದು ನಾ ಮಾಡಿದ್ದೆ. ಲಂಚ್ಗೂ ಕೂಡ ಆಗ್ತದೆ ಅಂತ ಹೇಳಿಬಿಟ್ಟು. ಹಾಗೆ ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ಮಗಳಿಗೆ ಕೂಡ ಕಲರ್ ಡ್ರೆಸ್ಸೇ ಇದೆ, ಹಾಗಾಗಿ ಅವಳಿಗೂ ಕಲರ್ ಡ್ರೆಸ್ ಹೊಸ ಬಟ್ಟೆ ಹಾಕಿ ಅವಳನ್ನು ರೆಡಿ ಮಾಡಿಸಿ ನಂತರ ಇವಾಗ ನಾನು ಮಕ್ಕಳಿಗೆ ತಿಂಡಿ ಕೊಡ್ತಾ ಇದ್ದೇನೆ. ಹಾಗೆ ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ನನ್ನ ಮಗ ಕೂಡ ಫಸ್ಟ್ ಡೇ ಆಗಿರೋದ್ರಿಂದ ಅವನಿಗೂ ಹೊಸ ಎಕ್ಸ್ಪೀರಿಯನ್ಸ್. ಸೊ ನನಗೂ ತುಂಬ ಖುಷಿನೂ ಇದೆ, ಹಾಗೆ ಒಂದು ಸ್ವಲ್ಪ ಬೇಜಾರು ಇದೆ, ಇನ್ನು ಇಡೀ ದಿನ ನಾನೊಬ್ಬಳೇ ಇರಬೇಕು ಅಲ್ವಾ ಅಂತ ಹೇಳಿ. ಸೊ ಮಕ್ಕಳಿಗೆ ತಿಂಡಿ ಹಾಕ್ಕೊಡ್ತಾ ಇದ್ದೇನೆ. ಮಗನನ್ನು ಕೂಡ ಎಬ್ಬಿಸಿ ಬ್ರಷ್ ಎಲ್ಲ ಮಾಡಿಸಿ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿಸಿದ್ದಾಯಿತು. ಇವಾಗ ಇನ್ನೇನಿದ್ರೂ ತಿಂಡಿ ಕೊಡಬೇಕು. ತಿಂಡಿ ಕೊಟ್ಟು ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡಿ ಅವರನ್ನು ಕಳಿಸ್ಬೇಕು ಸ್ನೇಹಿತರೆ. ನನ್ನ ಮಗನನ್ನು ನಾನು ಅಂಗನವಾಡಿಗೆ ಹಾಕಿದ್ದೆ. ಒಂದು ಸ್ವಲ್ಪ ಟೈಮ್ ಅಂಗನವಾಡಿಗೇ ಹೋಗ್ತಾ ಇದ್ದೆ. ಈ ವರ್ಷ ಕೂಡ ಅಂಗನವಾಡಿಯಲ್ಲೇ ಮುಂದುವರ್ಸೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಏನೋ ಬಟ್ ಏನೋ ಅದು ಸರಿ ಆಗ್ತಾ ಇರಲಿಲ್ಲ. ಅವನು ಅಂಗನವಾಡಿಗೆ ಸರಿಯಾಗಿ ಹೋಗೋಕ್ಕೂ ಕೇಳ್ತಾನೆ ಇರಲಿಲ್ಲ. ಹಾಗಾಗಿ ಪರವಾಗಿಲ್ಲ, ಪ್ರಿ ಕೆ ಜಿಗೆ ಹೋಗಲಿ, ಅಲ್ಲಿ ಸ್ವಲ್ಪ ಆಟ ಆಡೋಕ್ಕೆ ಕೂಡ ತುಂಬ ಐಟಮ್ಸ್ ಎಲ್ಲ ಇತ್ತು, ಹಾಗೆ ಔಟ್ಡೋರ್ ಗೇಮ್ಸ್ ಕೂಡ ಇತ್ತು, ಚೆನ್ನಾಗಾಗ್ತದೆ, ಅವನಿಗೂ ಸ್ವಲ್ಪ ಟೈಮ್ ಪಾಸ್ ಆಗ್ತದೆ ಅಂತ ಹೇಳಿಬಿಟ್ಟು. ಹಾಗೆ ಅವನು ಮಗಳು ಹಾಗಲ್ಲ, ತುಂಬ ಜಾಸ್ತಿ ಪೋಖ್ರಿ ಮಾಡ್ತಾನೆ. ಸೊ ಅವನು ಸೆಟ್ ಆಗಬೇಕು, ಸ್ಕೂಲಿಗೆ ಹೋದರೆ ಎಲ್ಲವೂ ಸರಿ ಆಗ್ತದೆ ಅಂತ ಹೇಳಿಬಿಟ್ಟು ಈ ವರ್ಷ ನಾವು ಅವನನ್ನು ಪ್ರಿ ಕೆ ಜಿಗೆ ಹಾಕಿದ್ದೇವೆ. ಫಸ್ಟ್ ಡೇ ಅಂತೂ ತುಂಬಾ ಖುಷಿಯಲ್ಲಿದ್ದಾನೆ, ಹೋಗೋ ಖುಷಿಯಲ್ಲಿ. ಸೊ ಹಾಗೆ ನಾನು ಕೂಡ ಲಂಚ್ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿದ್ದಾಯಿತು. ಊಟಕ್ಕೆ ಪಲಾವ್ ಹಾಕಿದ್ದೇನೆ. ಹಾಗೆ ತಿಂಡಿ ಬ ಸ್ನ್ಯಾಕ್ಸಿಗೆ ಕ್ಯಾರೆಟ್ ಹಲ್ವಾ ಮತ್ತು ಆ್ಯಪಲ್ ಕಟ್ ಮಾಡಿ ಹಾಕಿದ್ದೇನೆ ಸ್ನೇಹಿತರೆ. ಸೊ ಇವಾಗ ಈ ಸಲ ಇಬ್ಬರಿಗೂ <laughs> ಲಂಚ್ ಬಾಕ್ಸ್, ನನಗೆ ಇವನು ಊಟ ಮಾಡ್ತಾನ ಇಲ್ವಾ ಅದೇ ಸ್ವಲ್ಪ ತಲೆ ಬಿಸಿಯಾಗಿತ್ತು. ಬಟ್ ಓಕೆ, ಸಂಜೆ ಬಂದಾಗ ಅವನು ಹೇಳಿದ್ದೆಲ್ಲ ಕೇಳಿ ಖುಷಿ ಆಯಿತು ನನಗೆ. ಚೆನ್ನಾಗಿದ್ದ ಅವನು, ಮಕ್ಕಳು ಕೂಡ ಇದ್ದರು, ಅವ್ರ ಜೊತೆ ಟ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದ ಅವನು. ಹಾಗೆ ಮಗಳು ಕೂಡ ಅಲ್ಲೇ ಸ್ಕೂಲಿಗೆ ಹೋಗ್ತಿದ್ದಾಳಲ್ವ, ಅದು ಅಲ್ದಿರ ಫಸ್ಟ್ ಡೇ ಆಗಿದ್ದರಿಂದ ಮಧ್ಯಾಹ್ನ ನಂತರ ಅವನು ಮಧ್ಯಾಹ್ನದಿಂದ ಸಂಜೆ ತನಕ ಅವನು ಮಗಳ ಜೊತೆನೇ ಇದ್ದ ಅಂತೆ. ಸೊ ಅವಳು ಬಂದು ಹೇಳಿದ್ಲು, ಮಧ್ಯಾಹ್ನದಿಂದ ಅವನು ನನ್ನ ಜೊತೆನೇ ಇದ್ದ, ಅವ್ರ ಕ್ಲಾಸಿಗೆ ಹೋಗಲೇ ಇಲ್ಲ ಅಂತ ಹೇಳಿ.
ಇನ್ನೊಂದೆರಡು ಮೂರು ದಿನ ಮತ್ತೆ ಅವನು ಕೂಡ ಸರಿ ಆಗ್ತಾನೆ ಅಂತ ಅನ್ನಿಸ್ತಾ ಇದೆ ನನಗೆ. ಇವಾಗ ತಿಂಡಿ ಎಲ್ಲ ಮುಗಿಸಿ ಎಲ್ಲ ಆಗಿ ಇವಾಗ ಹೊರಟರು ಸ್ನೇಹಿತರೆ. ನೋಡಿ, ನನ್ನ ಮಗ ಅಂತೂ ಅವನು ಫುಲ್ ಆ್ಯಕ್ಟಿವ್, ಅವನು ಹೈಪರ್ ಆ್ಯಕ್ಟಿವ್ ಅಂತಲೇ ಹೇಳ್ಬೋದು. ಫುಲ್ಲು ಎನರ್ಜೆಟಿಕ್ ಆಗಿರ್ತಾನೆ ಯಾವಾಗಲೂ ಅಷ್ಟೇ ಅವನು. ನಾನು ತುಂಬ ಖುಷಿ ಆಗ್ತದೆ, ಬಟ್ ಅಷ್ಟೇ ಪೋಖ್ರಿ ಮಾಡ್ತಾ ಇರ್ತಾನಲ್ವ, ಅದು ಸ್ವಲ್ಪ ಕಷ್ಟ ಆಗ್ತದೆ. ಸೊ ನಾವು ಆ ಕಡೆ ಹೋಗಿ ನಮ್ಮ ಓನರ್ ಅಮ್ಮಗೆ ಕೂಡ ಹೇಳಿ, ಇವನಂದರೆ ಇವನು ಯಾವಾಗಲೂ ಬಾಯ್ ಮಾಡ್ತಿದ್ದ ಅಂಗನವಾಡಿಗೆ, ಸೊ ಇವತ್ತು ಕೂಡ ಬಾಯ್ ಮಾಡಿ ಹೊರಟ. ಅವರನ್ನು ಬಿಟ್ಟು ನನಗೆ ತುಂಬ ಬೋರ್ ಆಗ್ತಿದೆ ಸ್ನೇಹಿತರೆ. ಅಂದರೆ ಬೆಳಿಗ್ಗೆನೇ ತುಂಬ ಬೇಜಾರಾಗ್ತಾಯಿದೆ ನನಗೆ. ತುಂಬ ಅಂದರೆ ಫಸ್ಟ್ ಟೈಮ್ ಅಲ್ವಾ ಅವನು ಇವಾಗ ಹೋದ, ಅದು ಎಂಟು ಗಂಟೆಗೆಲ್ಲ ಅಂಗನವಾಡಿಗಾದರೆ ಒಂದು ಹತ್ತು ಗಂಟೆಗೆ ಹೋಗ್ತಿದ್ದ, ಹಾಗೆ ಒಂದು ಎರಡು ಗಂಟೆಗೆಲ್ಲ ಬರ್ತಾ ಇದ್ದ. ಬಟ್ ಇವಾಗ ಹಾಗಲ್ಲ, ಬೆಳಿಗ್ಗೆ ಎಂಟು ಗಂಟೆಗೇ ಹೋಗಿದ್ದಾನೆ. ಸೊ ಅವನು ಬರೋದು ಇನ್ನೂ ನಾಲ್ಕು ಗಂಟೆಗೆ. ಹಾಗೆ ಇರಲಿ ಅಂತ ಹೇಳಿ ಬಿಟ್ಟು ಬಂದು ಇವಾಗ ನೋಡಿ ನಾನು ಊರಿಗೆ ಹೋಗಿದ್ನಲ್ವ, ಸೊ ಬೆಂಡೆಕಾಯಿ ಗಿಡ ಎಲ್ಲ ಹಾಕಿಬಿಟ್ಟು ಹೋಗಿದ್ದೆ. ಬಟ್ ಇವಾಗ ನೋಡಿದರೆ ಬೆಂಡೆಕಾಯಿ ಎಲ್ಲ ಬಲ್ತೋಗಿದೆ, ತುಂಬ ಬೆಂಡೆಕಾಯಿ ಇತ್ತು, ನಾವೆಲ್ಲ ಬಲ್ತೋಗಿದೆ. ಗಿಡನೂ ಅಷ್ಟು ಚೆನ್ನಾಗಾಗಿಲ್ಲ, ತುಂಬ ಎಲ್ಲ ಹಾಗೆ ಹೀಗೆ ಬಿಟ್ಟಿದ್ರಿಂದ. ಹಾಗೆ ಹೀರೆಕಾಯಿ ನೋಡ್ತಾ ಇರ್ಬೋದು ನೋಡಿ, ಒಂದೆರಡು ಮೂರು ಹೀರೆಕಾಯಿ ಆಗಿದೆ. ಸೊ ಪರವಾಗಿಲ್ಲ, ಮಳೆ ಬಂದಿದ್ದರಿಂದ ಗಿಡಗಳು ಯಾವುದು ಸತ್ತೋಗಲಿಲ್ಲ, ಚೆನ್ನಾಗಿ ಬರ್ತಾ ಇದ್ದಾವೆ. ಇದೊಂದು ಗಿಡ ನಾನು ನೆಟ್ಟಿದ್ದೆ, ಬಟ್ ಅದೇನಾಗಿತ್ತಂದರೆ ಸತ್ತೋಗ್ಬಿಟ್ಟಿತ್ತು. ಬಟ್ ಇವಾಗ ಮತ್ತೆ ಅದು ಚಿಗುರು ಬರ್ತಾ ಇದೆ. ಸೊ ನೋಡಿ ಖುಷಿ ಆಯಿತು ಸ್ನೇಹಿತರೆ. ಹಾಗೆ ಆ ಬೆಂಡೆಕಾಯಿನೆಲ್ಲ ಕಿತ್ತಿಡಬೇಕು ಅಂತ ಅಥವಾ ಬೇರೆ ಗಿಡನೇ ಹಾಕಿಬಿಡ್ಬೇಕು ಅಂತ ಅಂದ್ಕೊಂಡಿದ್ದೇನೆ, ನೋಡಬೇಕು. ಇನ್ನೇನು ಮಕ್ಕಳು ಹೊರಟಾಯಿತು ಸ್ನೇಹಿತರೆ. ನಾನೊಬ್ಬಳೇ ಬೆಳಗಿನ ಕೆಲಸನೂ ಕೂಡ ಒಂದು ಸೆವೆಂಟಿ ಪರ್ಸೆಂಟ್ ಕೆಲಸ ಎಲ್ಲ ಆಯಿತು. ಫ್ರೈಡೇ ಆಗಿರೋದ್ರಿಂದ ಇನ್ನು ಸ್ವಲ್ಪ ಬೇಗನೆ ಎಲ್ಲವೂ ಆಗಿಬಿಡ್ತದೆ. ಮಿಕ್ಕಿದ ದಿನ ಆದರೆ ಸ್ವಲ್ಪ ಲೇಟ್ ಆಗ್ತದೆ ಕೆಲವೊಂದು ಕೆಲಸಗಳು, ಗುಡಿಸೋದು ಒರೆಸೋದು ಎಲ್ಲ ಇನ್ನೊಂದು ಸಲ ಮಾಡ್ತೇನೆ. ಬಟ್ ಫ್ರೈಡೇ ಹಾಗಲ್ಲ, ಬೆಳಿಗ್ಗೆ ಒಂದು ಸಲ ಗುಡಿಸಿ ಒರೆಸಿ ಆದರೆ ಮತ್ತೆ ನಾನು ಏನು ಮಾಡೋಕ್ಕೆ ಹೋಗಲ್ಲ, ಇನ್ನು ಸಂಜೆನೇ ಗುಡಿಸೋದು. ಸೊ ಅದನ್ನು ಎಲ್ಲ ಆಗಿರೋದ್ರಿಂದ ಇವಾಗ ಇನ್ನೇನು ಅಷ್ಟೊಂದು ಕೆಲಸ ಇಲ್ಲ. ಸೊ ಪಾತ್ರೆಗಳು ಮಾತ್ರ ಸ್ವಲ್ಪ ಇದ್ವು, ಮಕ್ಕಳು ತಿಂಡಿ ತಿಂದಿದ್ದು ಹಾಗೆ ಅದು ಇದು ಅಂತೆಲ್ಲ ಇದ್ವು, ಅದನ್ನೆಲ್ಲ ತೊಳೆದಿಡೋಣ ಅಂತ ಹೇಳಿ ಬಂದೆ. ತೊಳೆದು ಕಿಚನ್ ಕೆಲಸ ಒಂದು ಸ್ವಲ್ಪ ಮುಗಿಸ್ಕೊಬೇಕು. ಇವತ್ತು ಮಿಕ್ಸ್ಡ್ ಫೀಲಿಂಗ್ಸ್ ಸ್ನೇಹಿತರೆ, ಸ್ವಲ್ಪ ಖುಷಿ, ಸ್ವಲ್ಪ ಬೇಜಾರು, ಸ್ವಲ್ಪ ಬೋರು, ಆ ಥರ ಒಂಥರ ಇದೆ. ವೆದರ್ ಕೂಡ ಅಷ್ಟೇ ಒಂಥರ ಮೋಡ ಮೋಡ ಆಗಿರೋದ್ರಿಂದ ನನಗೂ ಎಷ್ಟೇ ಕೆಲಸ ಮಾಡ್ತಾಯಿದ್ರೂ ಕೂಡ ನನಗೆ ಏನೋ ಒಂದು ಕಡೆ ಅದೇ ಯೋಚನೆ, ಮಗ ಸ್ಕೂಲ್ಗೆ ಹೋಗ್ತಿ ಹೋಗಿದ್ದಾನೆ, ಮಗಳನ್ನು ನಾನು ಎಲ್ ಕೆ ಜಿಗೆ ಹಾಕಿದ್ದು, ಅದು ಬಿಟ್ಟರೆ ಅಂಗನವಾಡಿ ಹತ್ತಿರನೇ ಇತ್ತು, ಲೇಟಾಗಿ ಕರ್ಕೊಂಡು ಹೋಗೋದು ಮತ್ತು ಬೇಗ ಕರ್ಕೊಂಬರೋದು ಆ ಥರ ಮಾಡ್ತಿದ್ದೆ. ಬಟ್ ಇವನು ಸ್ವಲ್ಪ ಬೇಗನೆ ಹೋಗ್ತಿದ್ದಾನಲ್ವ, ಏನು ಮಾಡ್ತಾನೆ ಹೇಗಿರ್ತಾನೆ ಅನ್ನೋದು ಸ್ವಲ್ಪ ತಲೆಬಿಸಿ. ಹಾಗೆಯೇ school ನನಗೆ ಗೊತ್ತಿದೆ ಹೇಗಿದೆ ಏನು ಕತೆ ಅಂತ ಹೇಳಿ. school ತುಂಬ ಚೆನ್ನಾಗಿದೆ, ಹಾಗಾಗಿ ಧೈರ್ಯದಿಂದ ನಾನು ಕೂಡ ಅದೇ ಸ್ಕೂಲಿಗೆ ಹಾಕಿದ್ದೇನೆ. ಯಾಕಂದರೆ ಮಗಳು ಐದು ವರ್ಷದಿಂದ ಹೋಗ್ತಿದ್ದಾಳೆ ಅದೇ ಸ್ಕೂಲಿಗೆ. ನಮಗೆ ಸ್ವಲ್ಪ ದೂರ ಆದರೂ ಕೂಡ ಅದೇ school ಇಷ್ಟ ಅಂತ ಹೇಳಿಬಿಟ್ಟು ಅಲ್ಲೇ ಇಟ್ಕೊಂಡ್ಬಿಟ್ಟಿದ್ದೇವೆ, ಉಳಿಸ್ಕೊಂಡಿದ್ದೇವೆ. ಗೊತ್ತಿದೆ ನನಗೆ. ಬಟ್ ಅದೇ ಇವನು ಅವಳ ಥರ ಅಲ್ಲ, ಸ್ವಲ್ಪ ಪೋಖ್ರಿ ಜಾಸ್ತಿ, ಅದೊಂದೇ ತಲೆಬಿಸಿ. ಅದು ಅಲ್ದಿರ ಈ ಎರಡು ತಿಂಗಳು ರಜೆಯಲ್ಲಿ ಅಂತೂ ನನ್ನ ಜೊತೆ ಜಾಸ್ತಿನೇ ಅಟ್ಯಾಚ್ ಆಗಿದ್ದರು. ಇಬ್ಬರು ಇರೋದ್ರಿಂದ ಒಬ್ಬನೇ ಆದರೆ ಅವನ ಪಾಡಿಗೆ ಅವನು ಇರ್ತಿದ್ದ, ಇಬ್ಬರು ಇದ್ದರೆ ಏನು ಮಾಡ್ತಾರಂದರೆ ಒಂಥರ ಜಗಳ ಮಾಡೋದು ಯಾವಾಗಲೂ. ನನ್ನಮ್ಮ ನನ್ನಮ್ಮ, ನನಗೆ ಅಮ್ಮ ಹಾಗೆ ಹೇಳಿದರು, ನನಗಮ್ಮ ಹೀಗೆ ಹೇಳಿದರು ಅಂತ ಹೇಳೋನು ಯಾವಾಗಲೂ. ಸೊ ಇವಾಗ ಶಾಲೆ ಸ್ಟಾರ್ಟ್ ಆಯ್ತಲ್ವ, ರಜೆ ಅನ್ ರಜೆ ಬಗ್ಗೆ ಹೇಳಬೇಕಿದ್ರೆ ರಜೆ ಹೇಗೆ ಮುಗೀತು ಅನ್ನೋದೇ ಗೊತ್ತಿಲ್ಲ. ನಾವೇನು ಅಷ್ಟೊಂದು ಟೂರು ಅದು ಇದೆಲ್ಲ ಹೋಗೋರು ಅಲ್ಲ, ಈ ವರ್ಷವೂ ಹಾಗೆ ಸೇಮ್ ಹಾಗೇ ಇದ್ವಿ. ಬಟ್ ಏನಂದರೆ ಈ ವರ್ಷ ಬೇಗನೆ ಊರಿಗೆ ಹೋಗಿಬಿಟ್ಟಿದ್ವಿ. ಅಲ್ಲಿ ಒಂದು ಕೆಲವೊಂದು ಪ್ರೋಗ್ರಾಮ್ ಇತ್ತು ಅಂತ ಹೇಳಿಬಿಟ್ಟು ಹೋದವರು ಅಲ್ಲೇ ಕೂತ್ಕೊಂಡ್ಬಿಟ್ವಿ. ಬಂದಿದ್ದು school ಸ್ಟಾರ್ಟಾಗೋಕ್ಕೆ ಒನ್ ವೀಕ್ ಮುಂಚೆ ಬಂದಿದ್ದಷ್ಟೇ. ಈವನ್ ವಿಡಿಯೋ ಮಾಡೋದು, ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋದು ಯಾವುದನ್ನು ಮಾಡಲಿಲ್ಲ ಸ್ನೇಹಿತರೆ. ನಾನು ಒಂದು ಒಂದಷ್ಟು ವೀಡಿಯೋಸು ಮಾಡಿರೋದಿತ್ತು, ಬಟ್ ಅದನ್ನು ಕೂಡ ನಾನು ಎಡಿಟ್ ಮಾಡೋಕ್ಕಾಗಲಿ ವಿಡಿಯೋ ಹಾಕೋಕ್ಕಾಗಲಿ ಹೋಗಿರಲಿಲ್ಲ. ಫುಲ್ ಟೈಮ್ ಮನೆಯಲ್ಲೇ ಇದ್ದೆ, ಮಕ್ಕಳ ಜೊತೆಯೇ ಇದ್ದೆ ನಾನು, ತುಂಬ ಖುಷಿಯಾಗಿದ್ದೆ. ಸೊ ಇವಾಗ ಮುಗೀತು ಎಲ್ಲವೂ ಅಷ್ಟೇ, ಯಾವುದು ಶಾಶ್ವತ ಅಲ್ಲ, ಎಲ್ಲವೂ ಟೈಮ್ ಬಂದ ಹಾಗೆ ನಾವು ಮೂವ್ ಆನ್ ಆಗ್ತಾ ಇರಬೇಕು. ಸೊ ಅದು ನನಗೊಂದು ಗೋ ಅದನ್ನು ನಾನು ಬೇಗನೆ ಅರ್ಥ ಮಾಡ್ಕೊಂಡಿದ್ದೇನೆ. ಸೊ ಅದಕ್ಕೆ ನಾನು ಅಡ್ಜಸ್ಟ್ ಆಗ್ತೇನೆ, ಎಂಥದೇ ಪರಿಸ್ಥಿತಿ ಬಂದರೂ ನಾನು ಅದಕ್ಕೆ ಅಡ್ಜಸ್ಟ್ ಆಗ್ತೇನೆ. ಸೊ ಹಾಗೆ ಆಯಿತು, ಕೆಲಸ ಎಲ್ಲ ಆದ ನಂತರ ನನಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿಬಿಟ್ಟು ನಮ್ಮ ಮನೆಯವರು ಎಳ್ನೀರು ತಂದಿದ್ದರು. ಹೇಳಿದರು ಎಳ್ನೀರು ತಂದಿಟ್ಟಿದ್ದೇನೆ ಕುಡಿ ಕುಡಿ ಅಂತೇಳಿ, ಯಾಕಂದರೆ ಅರವತ್ತು ರೂಪಾಯಿ ಅಂತೆ ಒಂದು ಎಳನೀರಿಗೆ. ಬಟ್ ನಾನು ಅದನ್ನು ನೋಡಿ ಈ ಥರ ಓಪನ್ ಮಾಡಿದರೆ ಅದೇನೂ ಚೆನ್ನಾಗಿರಲಿಲ್ಲ, ಎಳನೀರಲ್ಲ ಅದು ತೆಂಗಿನಕಾಯಿ ಹಾಕಕ್ಕಾಗಿತ್ತು. ಬಟ್ ಆದರೂ ವೇಸ್ಟ್ ಮಾಡೋದೇನಕ್ಕೆ ಅಂತ ಹೇಳಿ ಕುಡಿದೆ. ಕುಡಿದು ಅದು ಕಟ್ ಮಾಡೋಕ್ಕೆಲ್ಲ ನಂಗೆ ಆಗಲ್ಲ. ಸೊ ಹಾಗಾಗಿ ಅದನ್ನು ಅಲ್ಲೇ ಇಟ್ಟೆ. ಸಂಜೆ ಆಯಿತು, ಊಟ ಆಯಿತು, ಎಲ್ಲವೂ ಆಯಿತು. ಬಟ್ ಉಳ್ದಿದ್ದ ದಿನ ಆದ್ರೇ ಊಟ ಆದ ಕೂಡಲೇ ನಾನು ಮತ್ತು ಮಗ ಇಬ್ಬರು ಮಲ್ಕೊತೇವೆ ಮಧ್ಯಾಹ್ನ. ಬಟ್ ಇವತ್ತೇನೆಂದರೆ ಎಷ್ಟೇ ಒದ್ದಾಡಿದರೂ ನಂಗೆ ನಿದ್ದೆನೂ ಬರ್ತಾಯಿಲ್ಲ ಸ್ನೇಹಿತರೆ, ಅದೇನಕ್ಕೆ ಅಂತ ಗೊತ್ತಿಲ್ಲ. ಟಿ ವಿ ನೋಡ್ತಾ ಇದ್ದೆ, ಕೂತ್ಕೊಂಡೆ, ಕಾಯ್ತಾನೇ ಇದ್ದೇನೆ ನಾನು. ಸೊ ಅಂತೂ ನಮ್ಮ ಮನೆಯವ್ರು ಫೋನ್ ಮಾಡಿದ್ವಿ, ಬಂದ್ವಿ ಗೇಟ್ ಹತ್ರ ಬಾ ಅಂತ ಹೇಳಿ. ಸೊ ಹಾಗೆ ನೋಡಿ ಬಂದರು. ಇವಾಗ ಸಂಜೆ ನನ್ನ ಮಗನ ಮುಖ ನೋಡೋಕ್ಕೇ ಆಗ್ತಿರ್ಲಿಲ್ಲ, ಫುಲ್ ಡಲಾಗಿ ಹೋಗ್ಬಿಟ್ಟಿದ್ದ ಅವನು.
ಯಾವ ಪಾಕೆಟಲ್ಲಿ ಉಂಟು, ನಾನು ಹುಡುಕ್ತಾಗೆ ಎಲ್ಲೂ ಇದ್ದಿಲ್ಲ. ನನ್ನ ಕಾಲು ಜೋರು ನೋವು.
ಯಾಕೋ ಡಲ್ಲು? ಏನಾಯ್ತಂತೆ ಇವನಿಗೆ? ಏನಾಯ್ತು? ಟೀಚರ್ ಬೈದ್ರ? ಮತ್ತೆ ಇಲ್ಲಿ ನೋಡಿಲ್ಲಿ ಕಂದ,
ಆಟ ಸಾಮಾನು ಕೇಳ್ದ, ಜಲ್ಲಿ ಕೇಳ್ದ.
ನಾಳೆ ಹೋಗ್ಲಿಕ್ಕೆ ಉಂಟಲ್ಲ ಸ್ಕೂಲಿಗೆ.
ಅಲ್ಲೆಲ್ಲ ಆಚೆ ಅಕ್ಕ ಜೊತೆ, ಅಕ್ಕದ ಕ್ಲಾಸಿಗಂತೂ ನೀನು ಬರಲೇಬೇಡ. ನನಗೆ ಕೂಡ ಹಾಕಿದ್ದಾರೆ ನೋಡಿ.
ಓ ಸ್ಟಾರು, ಇದೇನಿದು? ಇದು ಅದು ಯಾರು ಹಾಕಿದ್ದು?
ನೇಲ್ ಪಾಲಿಶ್ ಇಲ್ಲ ನೋಡಿ.
ಆ ಇದು ಯಾರು ಹಾಕಿದ್ದು? ಟೀಚರಾ? ವಾ, ಸುಸ್ತಾಯ್ತಾ ಚಿನ್ನಗೆ?
ನಂಗೆ ಹಾ ಅವನು ಹ್ಮ್.
ಮನೆಗೆ ಬರೋಷ್ಟರಲ್ಲಿ ಫುಲ್ ಸುಸ್ತಾಗೋಗಿತ್ತು ಅವನಿಗೆ, ನಿದ್ದೆನೂ ಮಾಡಿರಲಿಲ್ಲ. ಜೊತೆಗೆ ಅಕ್ಕ ಜೊತೆ ಅವಳ ಕ್ಲಾಸಲ್ಲಿ ಅವರಿಗೆ ಆ್ಯಕ್ಟಿವಿಟಿ ಮಾಡಿಸ್ತಾ ಇದ್ರಂತೆ, ಅವಳ ಜೊತೆ ಇದ್ದ ಮಧ್ಯಾಹ್ನ ನಂತರ. ಸೊ ಇನ್ನೇನು ನಿದ್ದೆ ಬರೋ ಥರ ಇತ್ತು ಅವನದು ಮುಖ. ಹಾಗೆ ಅವನನ್ನು ಬಟ್ಟೆ ಎಲ್ಲ ಚೇಂಜ್ ಮಾಡು, ಹಾಲು ಕುಡಿಸ್ ಹಾಲು ಕೊಡ್ತೇನೆ ಅಂತ ಹೇಳ್ತಿದ್ದೆ. ಸ್ವಲ್ಪ ಹೊತ್ತು ಕೂತ್ಕೊಂಡು ಅವನ ಸ್ಟೋರಿನೇ ಅವನು ಮಾತಾಡ್ತಾ ಇದ್ದ. ನನಗೂ ತುಂಬ ಕ್ಯೂರಿಯಾಸಿಟಿ ಇತ್ತು, ಏನಾಯಿತು ಹೇಗಾಯಿತು ಅಂತೆಲ್ಲ ಕೇಳೋಕ್ಕೆ. ಸೊ ಅದನ್ನೆಲ್ಲ ಮಾತಾಡಿ ಅವ್ರಿಗೆ ಕೂಡ ಕೈಕಾಲು ಮುಖ ತೊಳೆಸಿ ಬಟ್ಟೆ ಚೇಂಜ್ ಮಾಡಿಸಿ ಇವಾಗ ಹಾಲು ಬಿಸಿ ಮಾಡಿ ಇಟ್ಟಿದ್ನಲ್ವ, ಅದು ಸ್ವಲ್ಪ ತಣ್ಣಗಾಗಿದೆ. ಸೊ ಅವರಿಗೆ ಬಂದ ಕೂಡಲೇ ಹಸಿವಾಗ್ತದೆ, ಸುಸ್ತಾಗಿರ್ತದೆ ಅಂತ ಹೇಳಿಬಿಟ್ಟೆ ನಾನು ಬೇಗನೆ ಹಾಲು ಬಿಸಿಗಿಟ್ಬಿಟ್ಟಿದ್ದೆ. ಯಾಕಂದರೆ ಬಿಸಿ ಬಿಸಿ ಹಾಲು ಅವರಿಗೆ ಇಷ್ಟ ಆಗಲ್ಲ, ಇಬ್ಬರೂ ಕುಡಿಯಲ್ಲ. ಹಾಗಾಗಿ ಇದೆಲ್ಲವನ್ನು ಮಾಡಿ ಇವಾಗ ಬಟ್ಟೆ ಚೇಂಜ್ ಮಾಡ್ಕೊಂಬಂದರು. ಹಾಗೆ ಬಂಗಾರಿದ್ದು ಕೂಡ ಅಷ್ಟೇ ತುಂಬಾ ಸ್ಟೋರಿ ಇರ್ತದೆ. ಅವಳು ಡೈಲಿ ಬಂದು ಹೇಳ್ತಾಳೆ, ಹೀಗಾಯಿತು ಮಮ್ಮ, ಹಾಗಾಯಿತು ಮಮ್ಮ ಅಂತೇಳಿ. ಸೊ ಅವರಿಬ್ಬರನ್ನು ಕಂಪೇರ್ ಮಾಡುವಾಗ ನಂಗೆ ಅನ್ನಿಸ್ತದೆ ಬಂಗಾರಿನೇ ಬೇರೆ, ಇವನೇ ಬೇರೆ, ಅಂದರೆ ಇವನು ಇರೋ ಥರ ಈ ರೀತಿಯೇ ಬೇರೆ, ಇವನು ಅವಳ ಥರ ಅಲ್ಲ ಅಂತ ಅನ್ನಿಸ್ತದೆ. ಬಟ್ ಮುಂದೆ ಹೋಗ್ತಾ ಹೋಗ್ತಾ ನೋಡಬೇಕು ಏನೆಲ್ಲ ಮಾಡ್ತಾರೆ ಅಂತ ಹೇಳಿಬಿಟ್ಟು, ಹೇಗಿರ್ತಾರೆ, ಇವನು ಹೇಗಿರ್ತಾನೆ ಅನ್ನೋದನ್ನು ಕೂಡ ನಾನು ನೋಡಬೇಕು. ಹೇಳಬೇಕಂದ್ರೆ ಬಂಗಾರಿ ತುಂಬ ಜಾಣೆ, ಮೊದಲಿಂದನೂ ಅಷ್ಟೇ. ಇವಾಗಲೂ ನೋಡಿ ಅವಳ ಲಂಚ್ ಬಾಕ್ಸ್ ಬ್ಯಾಗ್ ಖಾಲಿ ಮಾಡಿ ಲಂಚ್ ಬಾಕ್ಸ್ನ ಅವಳು ಯಾವಾಗಲೂ ಇಲ್ಲಿ ತಂದು ಇಡ್ತಾ ಇದ್ಲು. ಸೊ ಇವತ್ತು ಇವಂದು ಕೂಡ ಇದೆ ಅಲ್ವಾ, ಸೊ ಇವನ ಲಂಚ್ ಬಾಕ್ಸನ್ನ ಕೂಡ ಖಾಲಿ ಮಾಡಿ ನೋಡಿ ಎಷ್ಟು ಉಳಿಸಿದ್ದಾನೆ. ಯಾಕಂದರೆ ಅವಳದನ್ನ ನಾನು ಯಾವಾಗಲೂ ಲಂಚ್ ಬಾಕ್ಸ್ ನೋಡ್ತಿದ್ದೆ, ಅವಳು ನೋಡಿ ಇಡ್ತಾ ಇದ್ದಾಳೆ ಒಳಗಡೆ ತಗೊಂಡೋಗಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವ್ಲಾಗ್ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಬಾಯ್.